Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ಸಂಕಲ್ಪ ವಿಕಸಿತ ಭಾರತ. ನಾವು ಈ ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇವೆ. 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ವಸಾಹತು ಮನಸ್ಥಿತಿಯ ಎಲ್ಲ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ. ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ. ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ. ಪ್ರಜೆಗಳಾಗಿ ನಮ್ಮ ಕರ್ತವ್ಯ ನಿಭಾಯಿಸುತ್ತೇವೆ. ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್, ಜೈ ಕರ್ನಾಟಕ, ಜೈ ಭಾರತ್.
बोलो भारत माता की।
ಎಲ್ಲ ಮಾಡಿದೀವಿ ವಾರ್ಡ್ ಸಭೆ, ಗ್ರಾಮ ಸಭೆಗಳನ್ನು. ಅದರಲ್ಲಿ ನಮ್ಮ ಗ್ರಾಮಗಳಿಗೆ ಅನುಕೂಲವಾಗುವಂತಹ ಕಾಮಗಾರಿಗಳನ್ನು ಆಯ್ಕೆ ಮಾಡಿಕೊಂಡಿರುತ್ತೇವೆ. ಆಯ್ಕೆ ಮಾಡಿಕೊಂಡು ಅದೇ ಹೇಳ್ತಾ ಇದ್ದೀನಿ. ಅದೇ ಹೇಳ್ತಾ. ವಾರ್ಡ್ ಸಭೆ, ಗ್ರಾಮ ಸಭೆಗಳಲ್ಲಿ ಈ ಒಂದು ಜಲ್ ಜೀವನ್ ಮಿಷನ್ ಯೋಜನೆಯ ಅಡಿಯಿಂದ ನಮಗೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿ ಹೊಸಹಳ್ಳಿ ಗ್ರಾಮ ಆಯ್ಕೆಯಾಗಿದೆ. ಆಲ್ರೆಡಿ ಅಲ್ಲಿ 1.5 ಕೋಟಿ ತನಕನೂ ಅನುದಾನ ಈಗ ಬಿಡುಗಡೆ ಆಗಲಿದೆ. ಈ ಒಂದು ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಅಲ್ಲಿ ಇನ್ನೊಂದು 20 ವರ್ಷ ತನಕನೂ ನೀರಿನ ಕೊರತೆ ಅಭಾವ ಯಾವುದೇ ಇಲ್ದಿರೋ ರೀತಿಯಲ್ಲಿ ಕೇಂದ್ರ ಸರ್ಕಾರದಿಂದ ಅಲ್ಲಿ ಒಂದು ಪ್ಲಾನಿಂಗ್ ನಡೆದಿದೆ. ಅದರ ತರ ಅಲ್ಲಿ ಕಾರ್ಯಕ್ರಮ ಮತ್ತೆ ಕಾಮಗಾರಿಗಳು ಈಗಾಗಲೇ ಸ್ಟಾರ್ಟ್ ಆಗ್ತಾ ಇದೆ. ನಂತರ ಮನೆ ಮನೆಗೂ ನಲ್ಲಿಗಳನ್ನು ಹಾಕ್ಸ್ತಾ ಇದೀವಿ ಜಲ್ ಜೀವನ್ ಮಿಷನ್ ಕಡೆಯಿಂದ. ಮತ್ತೆ ವಸತಿ ಯೋಜನೆ ಅಡಿಯೂ ಸಹ ಈಗಾಗಲೇ ಫಲಾನುಭವಿಗಳು ಆಯ್ಕೆಯಾಗಿ ಅದರಲ್ಲಿ ನಿರ್ಮಾಣ ಮಾಡ್ಕೊಳ್ತಾ ಇದ್ದಾರೆ. ತುಂಬಾ ಕೇಂದ್ರ ಸರ್ಕಾರದಿಂದ ಎಲ್ಲ ಯೋಜನೆಗಳನ್ನು ಸದ್ಬಳಕೆ ಮಾಡ್ಕೊಳ್ಬೇಕು ಅಂತ ಈ ಒಂದು ಮಾತನ್ನು ಹೇಳ್ತಾ, ಎರಡು ಮಾತನ್ನು ಆಡಲು ಅವಕಾಶ ಮಾಡಿಕೊಟ್ಟದಕ್ಕೆ ಎಲ್ಲರಿಗೂ ವಂದಿಸುತ್ತಾ ನಮಸ್ತೆ.
ಸಿಗ್ಬೇಕು ಅಂತ ಹೇಳಿ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿದ್ರಿಂದಾನೆ ಕರೋನಾ ಸಂದರ್ಭದಲ್ಲಿ ನಾವು ಯಾರೇ ಹೋಗಿ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ನಮ್ಗೆ ಆಕ್ಸಿಜನ್ ಬೆಡ್ ಬೇಕು ಅಂತ ಹೇಳಿ ಹೋದಾಗ ನಮ್ಮನ್ನ ಹಣ ಕಟ್ಟೋದಕ್ಕೆ ಆಗಲ್ಲ ಅಂತ ಗೊತ್ತಿದ್ರೇನು ಆಸ್ಪತ್ರೆ ಮಾಲೀಕರು, ಡಾಕ್ಟರ್ಗಳು ಇವರೆಲ್ಲ ಆಯುಷ್ಮಾನ್ ಭಾರತ್ ಕಾರ್ಡ್ ಇದ್ರೆ ಸಾಕು, ಮೋದಿ ಅವರ ಗ್ಯಾರಂಟಿ, ಇದಕ್ಕೆ ನಮ್ಗೆ ಹಣ ಕಟ್ತಾರೆ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮನ್ನೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಇವತ್ತು ನಮ್ಮ ಜಾಲಪ್ಪ ಆಸ್ಪತ್ರೆಗೆ ಒಂದೇ ಜಾಗದಲ್ಲಿ ಕರೋನಾ ಟೈಮಲ್ಲಿ ನಮಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು 12 ಕೋಟಿ ದುಡ್ಡು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕಟ್ಟಿದ್ರು. ಬರೀ ಜಾಲಪ್ಪ ಆಸ್ಪತ್ರೆಗೆ ಅಷ್ಟು ಕಟ್ಟಿದ್ರೆ ಅಂದ್ರೆ ಇನ್ನು ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಇಡೀ ದೇಶದಲ್ಲಿ ಲಕ್ಷಾಂತರ ಕೋಟಿ ಹಣ ಕಟ್ಟಿ ಇವತ್ತು ನಾವೆಲ್ಲ ಕರೋನಾ ಮುಕ್ತರಾಗಿದ್ದೀರಾ ಅಂದ್ರೆ ಅದಕ್ಕೆ ಕಾರಣ ಸನ್ಮಾನ್ಯ ನರೇಂದ್ರ ಮೋದಿ.
వెనక రెగ్యులేటర్ నుండి ఏమన్నా పడిపోయింది.
ಸರ್ಕಾರದ ಲಕ್ಷ್ಯಗಳನ್ನು ಪ್ರಾಪ್ತಿ ಮಾಡೋದಕ್ಕೋಸ್ಕರ ಸಶಕ್ತವಾದ ಮಾಧ್ಯಮವಾಗುತ್ತೆ.
No sir.